ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಬಿ ಕೆ ರಾಮಪ್ರವೀಣ್, ಜನತಾ ಆಯುರ್ವೇದ ಹಾಸನ. ಓಂ ನಾಯುಧನೋಂತರಿ ಮಾತ್ರೇಯಂ ಸುರಾಸರೇ ವಂದಿರ ಪಾದಪದಂ ಲೋಕಚಾರೂಪಿನಾಶಂ ತಾತರಂಶ ವಿದೋಷದೀನಾಥನೋಂತರೇ ರಮಣತಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರ ವಂದೇ ಪೀಯೂಷದಾಯಕಂ. ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ದಿನ ಎಲ್ಲ ಪ್ರಿಂಟ್ ಮೀಡಿಯಾದಲ್ಲೂ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲೂ, ಟಿ ವಿ ಎಲ್ಲ ಕಡೆ ಮನೆ ಮಾತಾಗಿರ್ತಕ್ಕಂತಹ ಒಂದು ವಿಷಯ ಅಂತಂದರೆ H M P V virus. ಈ ಒಂದು H M P V virus ಅಂದ್ರೇನು, ಅದು ಯಾವಾಗ ಬಂತು, ಅದು ಯಾವ ರೀತಿ ಹರಡ್ತದೆ, ಯಾವ ರೀತಿ ಡಯಾಗ್ನೈಸ್ ಮಾಡೋದು, ಯಾವ ರೀತಿ ಒಂದು ಅದರ ಲಕ್ಷಣಗಳೇನು ಹಾಗೂ ಅದಕ್ಕೆ ಚಿಕಿತ್ಸೆ ಏನು ಅನ್ನೋದನ್ನು ಈ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಮೊದಲಿಗೆ ಈ H M P V virus ಬಗ್ಗೆ ಭಯ, ಆತಂಕ, ದುಗುಡ ಬೇಡ. ಯಾಕಂದರೆ ಇದು ಕೊರೋನಾ ವೈರಸ್ ಅಷ್ಟು ಸ್ಟ್ರಾಂಗ್ ವೈರಸ್ ಅಲ್ಲ. ಹೆಚ್ ಎಮ್ ಪಿ ವಿ ಅಂತಂತಂದರೆ ಹ್ಯೂಮನ್ ಮೆಟಾನ್ಯೂಮೋ ವೈರಸ್ ಅಂತಂತ. ಇದು ಮೊದಲಿಗೆ ಕಾಣಿಸ್ಕೊಂಡಿದ್ದು ಎರಡು ಸಾವಿರದ ಒಂದನೇ ಇಸ್ವಿಲಿ ನೆದರ್ಲ್ಯಾಂಡಲ್ಲಿ ಕಾಣಿಸ್ಕೊಂತು. ಈ ಒಂದು H M P V virus ಯಾವ ರೀತಿ ಹರಡುತ್ತೆ ಅಂತಂದರೆ, ಪ್ರಮುಖವಾಗಿ ಡ್ರಾಪ್ಲೆಟ್ ಇನ್ಫೆಕ್ಷನ್ ಅಂತಂದರೆ ಸೋಂಕಿತ ವ್ಯಕ್ತಿ ಸೀನ್ದಾಗ, ಕೆಮ್ಮಿದಾಗ, ಶೇಕ್ ಹ್ಯಾಂಡ್ ಮಾಡಿದಾಗ, ಒಬ್ರನ್ನೊಬ್ಬರು ಬಾಡಿ ಟಚ್ ಆದಾಗ, ತಬ್ಕೊಂಡಾಗ ಎಲ್ಲ ಒಂದು ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಚಾನ್ಸಸ್ಗಳು ಜಾಸ್ತಿ. ಹಾಗೂ ಈ ಒಂದು ಶುಚಿತ್ವ ಇಲ್ದಲೇ ಇರತಕ್ಕಂತಹ ಒಂದು ಸ ಪ್ರದೇಶದಲ್ಲಿ ಈ ಒಂದು ವೈರಸ್ಸು ಜಾಸ್ತಿ ಹರಡ್ತದೆ. ಹಾಗಾಗಿ ಈ ಒಂದು ವೈರಸ್ ಯಾವ ರೀತಿ ಹರಡ್ತದೆ ಅಂತ ಹೇಳಿದ್ರೆ, ಈ ವೈರಸ್ ಇರೋದು ಪ್ರಮುಖವಾಗಿ ಇದು ಡಯಾಗ್ನೈಸ್ ಯಾವ ರೀತಿ ಮಾಡ್ತಾರೆ ಅಂತಂದರೆ, ಪ್ರಮುಖವಾಗಿ R T P C R ಒಂದು ಟೆಸ್ಟ್ ಅಂತ. ಆರ್ ಟಿ ಪಿ ಸಿ ಅಂದರೆ reverse transcription polymerase chain reaction ಅಂತ. ಅಂತಂದರೆ R T P C R ಈ ಒಂದು ಟೆಸ್ಟ್ ಮಾಡೋದ್ರಲ್ಲಿ ಹಾಗೂ ಚೆಸ್ಟ್ ಎಕ್ಸ್ರೇ ಮಾಡೋದ್ರಲ್ಲಿ ಈ ಒಂದು ಕಾಯಿಲೆನ ಕಂಡುಹಿಡಿಬಹುದು. ಈ ಒಂದು ಕಾಯಿಲೆ ಪ್ರಮುಖವಾಗಿ ಐದು ವರ್ಷದ ಒಳಗಿನ ಮಕ್ಕಳು ಹಾಗೂ ಅರವತ್ತೈದು ವರ್ಷದ ಮೇಲಿನವ್ರಿಗೆ ಹೆಚ್ಚು ಕಾಣುತ್ತದೆ. ಎಲ್ಲ ವಯಸ್ಸಿನವ್ರನ್ನೂ ಬರಬಹುದು, ಆದರೆ ಈ ವಯಸ್ಸಿನಲ್ಲಿ ಜಾಸ್ತಿ ಕಾಣೋದಕ್ಕೆ ಕಾರಣ ಏನು ಅಂತಂದರೆ, ಈ ವಯಸ್ಸಲ್ಲಿ ಇಮ್ಯುನಿಟಿ, ರೋಗ ನಿರೋಧಕ ಶಕ್ತಿ ಕಡಿಮೆ ಇರ್ತದೆ. ಹಾಗಾಗಿ ಈ ಒಂದು ವೈರಸ್ಸು ತಗುಲುವ ಸಂಭವಗಳು ಹೆಚ್ಚು. ಆದರೆ ಇದಕ್ಕೆ ಆತಂಕ ಪಡುವ ಅವಶ್ಯಕತೆ ಇಲ್ಲ. ಈ ಒಂದು ವೈರಸ್ ಬಂದಿದೆ ಅಂತಂದರೆ, ಅಟ್ಯಾಕ್ ಆಗಿದೆ ಅಂದರೆ, ಪ್ರಮು ಎರಡು ಮೂರು ನಾಲ್ಕನೇ ದಿವಸದಲ್ಲಿ ಇದರದ್ದು ಲಕ್ಷಣಗಳು ಕಾಣಿಸ್ತಾ ಹೋಗ್ತದೆ. ಹಾಗಾಗಿ ಪ್ರಮುಖವಾದ ಏನು ಲಕ್ಷಣ ಅಂತಂದರೆ ಕೋಲ್ಡು, ಕಾಫು, ಸೋರ್ ಥ್ರೋಟು ಅಂತಂದರೆ ಶೀತ, ನೆಗಡಿ ಆಗೋದು, ಮೂಗು ಸೋರೋದು, ಗಂಟ್ಲು ನೋವು ಬರೋದು, ತಲೆನೋವು ಬರೋದು, ಜ್ವರ ಬರೋದು ಹಾಗೂ ಸ್ಕಿನ್ ರ್ಯಾಷಸ್ ಆಗೋದು. ಇನ್ನೂ ತೀವ್ರತರವಾದ ಕೇಸಸಲ್ಲಿ ವೀಸಿಂಗು, ಅಸ್ತಮಾ ಆಗೋದು, C O P D, chronic obstructive pulmonary disease ಆಗೋದು ಅಂತಂದರೆ, ಆಮೇಲಿಂದ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ನು, ರೆಸ್ಪ ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಹಾಗೂ ಉಸಿರಾಟದ ತೊಂದರೆ ಆಗೋದು, ಬ್ರೆತ್ಲೆಸ್ನೆಸ್ ಆಗೋದು, ಈ ಎಲ್ಲ ಒಂದು ಲಕ್ಷಣಗಳು ಕಾಣಿಸ್ಕೋಬಹುದು. ಆದರೆ ಈ ಒಂದು ಲಕ್ಷಣಗಳು ಸ ಕಾಣಿಸ್ಕೊಂಡ ತಕ್ಷಣವೇ ಹತ್ತಿರದ ವೈದ್ಯರನ್ನು ಸಂಪರ್ಕಿಸುವುದು ಸೂಕ್ತ. ಪ್ರಮುಖವಾಗಿ ಇದಕ್ಕೆ ಏನು ಚಿಕಿತ್ಸೆ ಅಂದರೆ, ಈ ವೈರಸ್ಸಿಗೆ ಟ್ರೀಟ್ಮೆಂಟ್ ಕರೆಕ್ಟಾದ ಟ್ರೀಟ್ಮೆಂಟ್ ಇಲ್ದಲೇ ಇದ್ರೂ ಈ ಒಂದು ಲಕ್ಷಣಗಳಿಗೆ ಅನುಸಾರವಾದ ಚಿಕಿತ್ಸೆಯನ್ನು ಕೊಡಬಹುದು. ಆದರೆ ನಾವು ರೋಗ ನಿರೋಧಕ ಶಕ್ತಿನ ಹೆಚ್ಚಿಸ್ಕೋಬೇಕಾಗ್ತದೆ. ಈ ಒಂದು ರೋಗ ನಿರೋಧಕ ಶಕ್ತಿ ಯಾವ ರೀತಿ ಹೆಚ್ಚಿಸ್ಕೋಬೇಕು, ಏನು ಮಾಡಬೇಕು ಅಂತಂದರೆ, ಪ್ರಮುಖವಾಗಿ ನಾವು ಮೊಟ್ಟ ಮೊದಲ ಬಾರಿಗೆ ನಾವು ಮಾಸ್ಕನ್ನು ಯೂಸ್ ಮಾಡಬೇಕು. ಯಾವಾಗ ಕೊರೋನಾದಲ್ಲಿ ಯಾವ ರೀತಿ ನಾವು ಮಾಸ್ಕನ್ನ ಯೂಸ್ ಮಾಡ್ತಾಯಿದ್ವಿ, ಸ್ಯಾನಿಟೈಸರ್ ಯೂಸ್ ಮಾಡ್ತಾಯಿದ್ವಿ, ಮಾಸ್ಕ್ ಹಾಕೋಬೇಕು. ಕೈನ ಪದೇ ಪದೇ ನಾವು ಆದಷ್ಟು ತೊಳಿತಾ ಇರಬೇಕು. ಒಂದು ಒಂದು ಮಿನಿಮಮ್ ಇಪ್ಪತ್ತು ಸೆಕೆಂಡನ್ನು ಕೈನ ವಾಶ್ ಮಾಡಬೇಕು. ಹಾಗೂ ವಾಶ್ ಯಾವುದೇ ಒಂದು ಸಮಯದಲ್ಲೂ ನಾವು ಕೈನ ಹಸ್ತವನ್ನು ಮೂಗು ಮುಟ್ಕೊಳ್ಳೋದೇ ಆಗಲಿ, ಕಣ್ಣು ಮುಟ್ಕೊಳ್ಳೋದೇ ಆಗಲಿ ನಾವು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಸೀನ್ ಬಂದಾಗ, ಕೆಮ್ಮು ಬಂದಾಗ ಹಸ್ತದಿಂದ ಬಾಯಿ ಮುಚ್ಕೋಬಾರ್ದು. ನೀವು ಏನು ಮಾಡ್ಕೊಂಡ್ರೆ ಎಲ್ಬೋ ಅಂತಂತಂದರೆ ಮೊಣಕೈಯಿಂದ ನೀವು ಆದಷ್ಟು ಸೀನ್ ಬಂದಾಗ ತಡಿಬೇಕು, ಅಂದರೆ ಮುಚ್ಕೋಬೇಕು. ಹಾಗೂ ಕರ್ಚೀಫು ಹಾಗೂ ಟಿಶ್ಯೂ ಪೇಪರ್ನ ಹಾಗೂ ನ್ಯಾಪ್ಕಿನ್ಗಳನ್ನ ಯೂಸ್ ಮಾಡ್ತಾ ಇರಬೇಕು. ಇದು ಒಂದು ಒಂದೊಂದು ದಿನ ಒಂದೊಂದು ದಿನಕ್ಕೂ ನೀವು ಆದಷ್ಟು ಒಗೆದು ಕ್ಲೀನ್ ಮಾಡಿ ಮತ್ತೆ ಯೂಸ್ ಮಾಡ್ತಾ ಇರಬೇಕಾಗ್ತದೆ. ಹಾಗೂ ಶೇಕ್ ಹ್ಯಾಂಡ್ ಮಾಡೋದ್ರಿಂದ ಹಾಗೂ ಕಂಟಾಮಿನೇಟ್ ಅಂದರೆ ಈ ಒಂದು ಶುಚಿತ್ವ ಇಲ್ದಲೇ ಇರೋ ಕಡೆ ವಾಸ ಮಾಡೋದ್ರಿಂದ, ಶುಚಿತ್ವ ಇಲ್ಲದ ಕಡೆ ಹೋಗೋದ್ರಿಂದ ಹಾಗೂ ಒಬ್ರನ್ನೊಬ್ಬರನ್ನ ಆದಷ್ಟು ಯಾವುದೇ ಕಾರಣಕ್ಕೂ ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು, ಮಾಸ್ಕ್ ಹಾಕಿರಲೇಬೇಕು. ಹಾಗೂ ಪ್ರಮುಖವಾಗಿ ಹೆಚ್ಚು ನೀರು ಕುಡಿಬೇಕು. ಬಾಡಿ ಡಿಹೈಡ್ರೇಟ್ ಆಗದಲೇ ಇರೋಂಗೆ ನೋಡ್ಕೋಬೇಕು. ಮೇಲಿಂದ ಮೇಲೆ ಹೆಚ್ಚು ನೀರು ಕುಡಿಯೋದ್ರಿಂದ ಈ ವೈರಸ್ಸು ಆದಷ್ಟು ತಡೆಯಬಹುದು. ಪ್ರಮುಖವಾಗಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೋಬೇಕಾಗ್ತದೆ. ಆಯುರ್ವೇದದಲ್ಲಿ ಹೇಳಿರ್ತಕ್ಕಂತಹ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ಕೋಬೇಕಾದ್ರೆ ಏನು ಮಾಡಬೇಕು ಅಂತಂದರೆ, ಪ್ರಮುಖವಾಗಿ ಆಹಾರದಲ್ಲಿ ಶುಂಠಿ ಉಪಯೋಗಿಸ್ಬೇಕು. ಶುಂಠಿ, ಅಶ್ವಗಂಧ ಚೂರ್ಣ ಉಪಯೋಗಿಸ್ಬೇಕು. ಹಾಲಿಗೆ ಈ ಅರಿಶಿನ ಪುಡಿ ಹಾಗೂ ಕರಿ ಮೆಣಸಿನ ಪುಡಿಯನ್ನು ಹಾಕೊಂಡು ಕುಡಿಬೇಕು. ಹಾಗೂ ಪ್ರಮುಖವಾಗಿ ಅಶ್ವಗಂಧ ಚೂರ್ಣ ಆ ಥರದನ್ನೆಲ್ಲ ಉಪಯೋಗಿಸಬಹುದು. ಶುಂಠಿ ಕಷಾಯ, ತುಳಸಿ ಕಷಾಯ, ಚವನ್ಪ್ರಾಶ್, ಹೀಗೆ ಹಲವಾರು ಒಂದು ಔಷಧಿಗಳನ್ನ, ಆಯುರ್ವೇದ ಔಷಧಿಗಳನ್ನ ತಗೊಂಡು ರೋಗ ನಿರೋಧಕ ಶಕ್ತಿಗಳನ್ನ ಹೆಚ್ಚಿಸ್ಕೊಂಡು ನೀವು ಆದಷ್ಟು ಈ ಒಂದು ಕಾಯಿಲೆಗೆ ತುತ್ತಾಗದಲೇ ಇರೋಂಗೆ ನೀವು ನಿಮ್ಮ ಆರೋಗ್ಯವನ್ನು ನೋಡ್ಕೋಬೇಕು, ಕಾಪಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಪ್ಯಾನಿಕ್ ಆಗಬಾರ್ದು, ಭಯ ಪಡಬಾರ್ದು. ಇದು ಅಂಥ ದೊಡ್ಡ ವೈರಸ್ ಏನಲ್ಲ. ಹಾಗಾಗಿ ನೀವು ಶುಚಿತ್ವವನ್ನು ಕಾಪಾಡಿಕೊಂಡು, ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿಕೊಂಡು, ಸ್ಯಾನಿಟೈಸರ್ ಅಲ್ಲಿ ಹ್ಯಾಂಡ್ ವಾಶ್ ಯಾವಾಗಲೂ ಮಾಡ್ತಾಯಿದ್ದು ಹಾಗೂ ಮಾಸ್ಕ್ ಹಾಕ್ಕೊಂಡಿದ್ದು, ಈ ಒಂದು ಈ ಎಲ್ಲ ಒಂದು ಶುಚಿತ್ವ ಒಂದು ನಾವು ಕಾಪಾಡ್ಕೊಳ್ಳೋದೇ ಆಗಲಿ, ಹೆಚ್ಚು ಹೆಚ್ಚು ನೀರು ಕುಡಿಯೋದ್ರಿಂದ ಈ ಎಲ್ಲ ಒಂದು ಕ್ರಮಗಳನ್ನ ಇವೆಲ್ಲ ಒಂದು ನಾವು ಮ ಪಾಲಿಸ್ಕೊಂಡು ಬಂದರೆ ಈ ವೈರಸ್ಸನ್ನು ತಡಿಬಹುದು ಹಾಗೂ ಈ ಒಂದು ಸೋಂಕಿಗೆ ಒಳಗಾಗ್ದಂಗೆ ಇದ್ದು ಆರೋಗ್ಯವನ್ನು ಕಾಪಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.